ನಮಸ್ಕಾರ ರೀ ಸಾವುಕಾರ ಮಂದಿಗೆ. ಇವತ್ತಿನ ಟೈಟಲ್ ಮತ್ತೆ ಥಂಬ್ನೇಲ್ ನೋಡ್ಕೊಂಡು ಬಂದಿದ್ದೀರಾ, ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಯಾವ ಒಂದು ಟಾಪಿಕ್ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು, ಇವತ್ತು ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಆ ಒಂದು ಗುಡ್ ನ್ಯೂಸ್ ಏನು ಅಂತ ಹೇಳಿ ನೀವು ತಿಳ್ಕೊಳ್ಬೇಕಾದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಹಂಗಂದ್ರೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಏನೂ ಅರ್ಥ ಆಗೋದೇ ಇಲ್ಲ. ಸೊ ತಡ ಯಾಕೆ, ಡೈರೆಕ್ಟ್ ಆಗಿ ಟಾಪಿಕ್ ಸ್ಟಾರ್ಟ್ ಮಾಡಮ್ಮ. ಬರ್ರಿ ಟಾಪಿಕ್ ಸ್ಟಾರ್ಟ್ ಮಾಡಮ್ಮಿ. ಮೊನ್ನೆ ನಡೆದಂಥ ಬೆಳಗಾವಿ ಅಧಿವೇಶನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ರಾಜ್ಯದ ಒಂದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಒಂದು ಗುಡ್ ನ್ಯೂಸ್ ಏನು ಅಂದ್ರೆ ಸಾಲ ಮನ್ನಾ. ಹೌದು, ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ನಿಮ್ಗೆ ಅನಿಸ್ತಾ ಇರ್ಬೋದು ಸಾಲ ಮನ್ನಾ ಕಂಪ್ಲೀಟ್ ಆಗಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಇಲ್ಲ, ಸಾಲ ಮನ್ನಾ ಕಂಪ್ಲೀಟ್ ಆಗಿ ಮಾಡ್ತಾ ಇಲ್ಲ. ಸಾಲಕ್ಕೆ ಆಗಿರುವಂತ ಒಂದು ಬಡ್ಡಿ ಏನಿದೆ ಆ ಒಂದು ಬಡ್ಡಿನ ಮನ್ನಾ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ಎಕ್ಸಾಕ್ಟ್ ಆಗಿ ಕೊಟೇಶನ್ ಕೊಟ್ಟಿಲ್ಲ. ಈ ಒಂದು ಬಡ್ಡಿ ಎಷ್ಟರಿಂದ ಎಷ್ಟಿರಬೇಕು, ತಗೊಂಡು ಎಷ್ಟು ವರ್ಷ ಆಗಿರ್ಬೇಕು, ಅಥವಾ ಎಷ್ಟು ವರ್ಷದವರೆಗೆ ಈ ಒಂದು ಸಾಲದ ಬಡ್ಡಿನ ಮನ್ನಾ ಮಾಡ್ತಾ ಇದ್ದಾರೆ ಅಂತೇಳಿ ಇದುವರೆಗೂ ಯಾವುದೇ ರೀತಿಯ ಒಂದು ಕೊಟೇಶನ್ ಕೊಟ್ಟಿಲ್ಲ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯ ಸರ್ಕಾರದ ಒಂದು ಕೊಟೇಶನ್ ಕೂಡ ಕೊಡ್ತಾರೆ. ಆ ಒಂದು ಕೊಟೇಶನ್ ಕೊಟ್ಟ ಮೇಲೆ ಆ ಒಂದು ಕೊಟೇಶನ್ ಕೊಟ್ಟಿರುವಂಥ ವಿಡಿಯೋ ಸಮೇತ ನಾನು ಮಾಡ್ತೀನಿ. ಅಂದ್ರೆ ಅವ್ರು ಹೇಳ್ತಾರೆ, ಈ ಒಂದು ಬಡ್ಡಿ ಮನ್ನಾ ಮಾಡ್ತಾ ಇದೀವಿ, ಇಷ್ಟು ಪರ್ಸೆಂಟ್ ಬಡ್ಡಿ ಮನ್ನಾ ಮಾಡ್ತಾ ಇದೀವಿ, ಮಿನಿಮಮ್ ಇಷ್ಟು ಲಕ್ಷ ಬಡ್ಡಿ ಮನ್ನಾ ಮಾಡ್ತಾ ಇದೀವಿ, ಮ್ಯಾಕ್ಸಿಮಮ್ ಇಷ್ಟು ಮನ್ನಾ ಮಾಡ್ತಾ ಇದೀವಿ ಅಂತೇಳಿ ರಾಜ್ಯ ಸರ್ಕಾರ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಆ ಅನೌನ್ಸ್ಮೆಂಟ್ ಬಂದ ತಕ್ಷಣ ನಾನು ಕೂಡ ಇದೇ ಒಂದು ವಿಡಿಯೋನ ಇದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿ ಹಾಕ್ತೀನಿ. ಹಾಗಾಗಿ ಈ ವಿಡಿಯೋ ನೋಡೋರು ಹಾಗಾಗಿ ನೆಕ್ಸ್ಟ್ ಪಾರ್ಟ್ ಕೂಡ ಕಂಪ್ಲೀಟ್ ಆಗಿ ನೋಡ್ರಿ. ಹಂಗಂದ್ರೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಏನೂ ಅರ್ಥ ಆಗೋದಿಲ್ಲ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅಪ್ ಟು 300 ಕೋಟಿವರೆಗೂ ಒಂದು ಸಾಲ ಮನ್ನಾ ಮಾಡುವಂತ ಯೋಚನೆ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಹಾಗಾಗಿ 300 ಕೋಟಿ ಅಂದ್ರೆ ರಾಜ್ಯದಲ್ಲಿರುವಂಥ ರೈತರಿಗೆ ಅವರೇಜ್ ಆಗಿ ಡಿವೈಡ್ ಮಾಡಿಬಿಟ್ಟು ಎಷ್ಟು ಮನ್ನಾ ಮಾಡಬೇಕು ಅಷ್ಟು ಮನ್ನಾ ಮಾಡ್ತಾರೆ. ಇನ್ನೊಂದು ಮಾಹಿತಿ ಏನಂದ್ರೆ, ಸಾಲ ಮನ್ನಾ ಮಾಡ್ತಿರೋದು ಓನ್ಲಿ ಈ ಗವರ್ಮೆಂಟ್ ಬ್ಯಾಂಕ್ ಮಾತ್ರ. ಅಂದ್ರೆ ಈ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಏನಿರುತ್ತಲ್ಲ ಆ ಒಂದು ಬ್ಯಾಂಕಲ್ಲಿ ಲೋನ್ ತಗೊಂಡಿರುವಂಥದ್ದು ಮಾತ್ರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಖಾಸಗಿ ಬ್ಯಾಂಕಲ್ಲಿ ನೀವು ಲೋನ್ ತಗೊಂಡಿದ್ರೆ ನಿಮ್ದು ಯಾವುದೇ ರೀತಿಯ ಸಾಲ ಮನ್ನಾ ಅವರು ಮಾಡೋದಿಲ್ಲ. ಹಾಗಾಗಿ ನೀವು ಖಾಸಗಿ ಬ್ಯಾಂಕ್ ಅವರಿಗೆ ಈ ಒಂದು ಏನು ಗುಡ್ ನ್ಯೂಸ್ ಅನ್ವಯ ಆಗೋದಿಲ್ಲ. ಯಾರೆಲ್ಲ ನೀವು ಸರ್ಕಾರಿ ಬ್ಯಾಂಕಲ್ಲಿ ತಗೊಂಡಿದ್ದೀರಾ ಅವ್ರಿಗೆ ಮಾತ್ರ ಈ ಒಂದು ಗುಡ್ ನ್ಯೂಸು ಅನ್ವಯ ಆಗುತ್ತೆ. ಹಾಗಾಗಿ ನೀವು ನೆಕ್ಸ್ಟ್ ಬರುವಂಥ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಏನಕ್ಕಂದ್ರೆ ಈ ವಿಡಿಯೋದಲ್ಲಿ ಜಸ್ಟ್ ನಿಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ಪರ್ಸೆಂಟೇಜ್ ಕಮ್ಮಿ ಆಗಿದೆ ಮತ್ತು ಯಾರ್ಯಾರಿಗೆಲ್ಲ ಯಾವ ಬ್ಯಾಂಕಲ್ಲಿ ಸಾಲ ತಗೊಂಡವರಿಗೆ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಮಾಡಿದ್ದಾರೆ, ಎಷ್ಟು ಪರ್ಸೆಂಟ್ ವಜಾ ಮಾಡಿದ್ದಾರೆ ಅಂತ ಹೇಳಿ. ಸೊ ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ನಿಮಗೆ ಏನಾದರೂ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ Khadak Mandi ಯೂಟ್ಯೂಬ್ ಚಾನಲ್ಗೆ. ಧನ್ಯವಾದಗಳು.